ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ರಸ್ತೆಯಲ್ಲಿ ಇರುವ ಟೌನ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಹೊಸೂರು ಶಿವಣ್ಣ ಇಂದು ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಶಿವಣ್ಣ ಅವರನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ಅಭಿನಂದಿಸಿ ಸನ್ಮಾನಿಸಿದರು. ಚುನಾವಣಾ ಅಧಿಕಾರಿಯಾಗಿ ಪದ್ಮನಾಭ ಕರ್ತವ್ಯ ನಿರ್ವಹಿಸಿದರು. ಇದೇ ಸಂದರ್ಭದಲ್ಲಿ ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಹಾಪ್ಕಾಮ್ಸ್ ನಿರ್ದೇಶಕ ಎಸ್ ಆರ್ ರಾಜಶೇಖರ, ಕಾಡಾ ಮಾಜಿ ಅಧ್ಯಕ್ಷ ಹಂಗಳ ಎಚ್ ಎಸ್ ನಂಜಪ್ಪ, ಪುರಸಭಾ ಅಧ್ಯಕ್ಷ ಜಿ ಎಸ್ ಮಧುಸೂದನ್ ಸೇರಿದಂತೆ ಬ್ಯಾಂಕ್ನ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಕಾಣ್ತಿರೋದು.
ಇರಿ ಇರಿ ಮಾತಾಡ್ಬಿಡ್ತಾರೆ ಸರ್. ಈ ಸಂಬಂಧಪಟ್ಟಂಗೆ
ಈ ದಿನ ಟೌನ್ ಕಸ್ಬಾ ಪ್ಯಾಕ್ಸ್ ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ಹೊಸೂರು ಶಿವಣ್ಣ ಆಯ್ಕೆಯಾಗಿದ್ದಾರೆ. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲ ನಮ್ಮ ಡೈರೆಕ್ಟರ್ಗಳು ಸಹಕಾರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಬ್ಯಾಂಕ್ಗೆ ಇನ್ನೂ ಹೆಚ್ಚಿನ ರೀತಿಯ ಸೌಲಭ್ಯಗಳು ಕಲ್ಪಿಸುವ ನಿಟ್ಟಿನಲ್ಲಿ ಸಹಕಾರ ಏನು ನಮ್ಮ ಎಸ್ ಡಿ ಸಿ ಸಿಗೆ ಬ್ಯಾಂಕಿಗೆ ಒಳಪಡ್ತದೆ ಬ್ಯಾಂಕು, ಅದ್ರ ಮುಖಾಂತರ ಹೆಚ್ಚಿನ ವಹಿವಾಟು ನಡೆಸಲಿಕ್ಕೆ ಅವರಿಗೆ ಬೇಕಾಗಿರೋಂಥ ಅನುದಾನಗಳು ಕೊಡಿಸೋಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಇದು ನಮ್ಮ ಜಿಲ್ಲೆಯಲ್ಲೇ ಹೆಚ್ಚು ಅನುದಾನ, ಹೆಚ್ಚು ವಹಿವಾಟು ಮಾಡಿರೋಂಥ ಬ್ಯಾಂಕ್ ಆಗಲಿ ಅಂತ ಆಶಿಸ್ತೀನಿ. Thank you.
ಹೇಳಿ
ಹೇಳಿ.
ಬನ್ನಿ.
ಹಾಂ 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 ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ ಆಗಲ್ಲ. ಅದು ಶುಕ್ರವಾರ ಇಲ್ಲಿ ನೋಡಿ, ನೀವು ಶುಕ್ರವಾರ ಕೇಳಿದ್ರೆ ನಾನು ಶನಿವಾರ ಕೊಡಿ.
ಇವತ್ತು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದೀರಿ. ನಿಮ್ಮ ಈ ಮ- ಈ ಅಧ್ಯಕ್ಷರ ಅವಧಿಲಿ ನೀವು ಏನೇನು ಬ್ಯಾಂಕ್ಗೆ ಸರ್ವತೋಮುಖ ಅಭಿವೃದ್ಧಿಗೆ ಏನೇನು ಮಾಡಬೇಕು ಅಂತ ನೀವು ಯೋ ಇದನ್ನ ಇಟ್ಕೊಂಡಿದ್ದೀರಿ?
ಈಗ ನಮ್ಮ ಬ್ಯಾಂಕಲ್ಲಿ ಇಲ್ಲಿವರೆಗೆ ನಾವು ಬಂಗಾರ ಲೋನು ಕೊಟ್ಟಿದ್ದೀವಿ, ಎಲ್ಲ ಲೋನುಗಳು ಕೊಟ್ಟಿದ್ದೀವಿ. ರೈತರ ಲೋನೆಲ್ಲ ನಮ್ಮಲ್ಲಿ ಇದಾಯ್ತು, ಎಲ್ಲ ಬಿ ಡಿ ಪಿ ಲೋನು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದನ್ನೆಲ್ಲ ವಸೂಲಿ ಮಾಡಬೇಕು. ಬ್ಯಾಂಕ್ನ ಇನ್ನೂ ಹೆಚ್ಚಾಗಿ ಹೆಚ್ಚಿನ ರೀತಿಯಲ್ಲಿ ಡೆವಲಪ್ ಮಾಡ್ತೀವಿ. ನಮ್ಮ ಸಾಹೇಬ್ರ ಆಶೀರ್ವಾದದಿಂದ ಇವತ್ತು, ನಮ್ಮೆಲ್ಲ ಸದಸ್ಯರ ಆಶೀರ್ವಾದದಿಂದ, ಸಾಹೇಬ್ರ ಇದರಿಂದ ನಮಗೆ ಇವತ್ತು ಅಧ್ಯಕ್ಷರ ಆಶೀರ್ವಾದ ಆಗೈತೆ. ಇಪ್ಪತ್ತು ವರ್ಷದಿಂದ ಇದ್ದೀನಿ, ನಾನೇ ಸೀನಿಯರು.
ಹಾಂ ಹೇಳಿ.
ಇನ್ನು ಆರು ಏಳು ತಿಂಗಳು ಇದೆ, ಏಳು ತಿಂಗಳಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ತೀವಿ.
ನಮ್ಮ ಬ್ಯಾಂಕ್ ಇನ್ನೂ ಹೆಚ್ಚಿನ K C C loan ಅದು ನಮ್ಮ ಜಿಲ್ಲಾ ಬ್ಯಾಂಕ್ ಆಗಬೇಕು.
ಹೊಸ K C C ಲೋನ್ಗಳ
ಜಿಲ್ಲಾ ಬ್ಯಾಂಕ್ ಆದ ನಮ್ಮ ಸಾಹೇಬರು ಎಮ್ ಎಲ್ ಅವ್ರ ಮುಖಾಂತರ ಹೇಳ್ಸಿ, ಗಣೇಶ್ ಪ್ರಸಾದ್ ಅವರ ಇದರಿಂದ ಹೇಳ್ಸಿ ಇನ್ನೂ ಹೆಚ್ಚಿನ ಅನುದಾನಗಳನ್ನ ತಂದು ಇನ್ನೂ ಹೆಚ್ಚಿಗೆ ರೈತರಿಗೆ ಹೆಚ್ಚಿನ ಅನುಕೂಲವನ್ನು ಮಾಡ್ತೀವಿ.
ಗಣೇಶ್ ಪ್ರಸಾದ್.
ಮತ್ತು ಈಗ ವ್ಯಾಪಾರ ಸಾಪಾರ ಮುಂಗಟ್ಟು ಬಿಸ್ನೆಸ್ ಎಲ್ಲ ಕೊಡ್ತಾಯಿದ್ವಿ, ಅದನ್ನೆಲ್ಲ ನಡ್ಕೊಂಡು ಹೋಗ್ತಾ ಇದೆ. ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಡೆವಲಪ್ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ.
ಅಭಿವೃದ್ಧಿ ಮಾಡಿ.
ಆಯಿತು, ನಾವು ಈಗ ಟೌನ್ ಬ್ಯಾಂಕ್ನ ತಗೊಬಂದು, ಇದು ಹಿಂದೆ ಹೊಸೂರಲ್ಲಿದ್ದಂಥ ಸೊಸೈಟಿ, ಅಲ್ಲಿ ನಮಗೆ ಕುತ್ಕೊಳ್ಳೋಕ್ಕೆ ಜಾಗ ಇರಲಿಲ್ಲ. ಅಕ್ಕಿ ಮೂಟ ಮುಂದೆ ಕುತ್ಕೊಂಡು ಮೀಟಿಂಗ್ ಮಾಡ್ತಿದ್ದು, ಒಂದು ಸಣ್ಣ ಇದಿತ್ತು. ಹಿಂದೆ ನಮ್ಮ ಸಾಹೇಬರಾದ ಮಾಧವ ಪ್ರಸಾದ್ ಅವರ ಆಶೀರ್ವಾದದಿಂದ, ಹಿಂದೆ ನಮ್ಮ ಇದ್ದಂಥ ಇವರು ಜಿಲ್ಲಾಧಿಕಾರಿ ಅವರು ಹೆಸರೇನು, ಜಿಲ್ಲಾಧಿಕಾರಿಯವರು ಸಾಹೇಬರ ಆಶೀರ್ವಾದದಿಂದ ಇಲ್ಲಿ ತಂದೆ ಇಲ್ಲಿ ನಾವು ಹಲವಾರು ಬ್ಯಾಂಕು ಈಗ ನಮ್ಗೆ ಮಡಳ್ಳಿ ಮತ್ತು ವೀರನಪುರ, ಪಂಜನಹಳ್ಳಿ ಗ್ರಾಮಗಳೆಲ್ಲ ಸೇರಿಸಿ ಸಾಹೇಬರ ಇದರಿಂದ ಸೇರಿಸಿ ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಬ್ಯಾಂಕ್ನ ಡೆವಲಪ್ ಆಗಿದೆ.
ಹ್ಞೂ ಹ್ಞೂ ಹೇಳಿ ಹೇಳಿ.
ಇಪ್ಪತ್ತು ವರ್ಷದಿಂದ ಇನ್ನೂ ನಾವು ಹೆಚ್ಚಿನ ಡೆವಲಪ್ ಮಾಡ್ತೀವಿ. ಹಿಂದೆ ಸಾಹೇಬರ ಆಶೀರ್ವಾದದಿಂದ ಎರಡು ಸಾರಿ ಅಧ್ಯಕ್ಷರಾಗಿದೆ. ಈ ಸರ್ ಗಣೇಶ್ ಪ್ರಸಾದ್ ಅವರ ಆಶೀರ್ವಾದದಿಂದ ಆಗಿದ್ದೀನಿ. ಈಗ ಇರೋ ಶಿಸ್ತಲ್ಲಿ ಒಳ್ಳೆ ಕೆಲಸ ಮಾಡ್ತೀನಿ. ಒಳ್ಳೆ ಥರದಲ್ಲಿ ಎಲ್ರಿಗೂ ಸಾರ್ವಜನಿಕರಿಗೆ ಸ್ಪಂದಿಸ್ತೀವಿ. ನಮ್ಮ ಕೈಲಾದಂಥ ಸಹಾಯನ ಮಾಡ್ತೀವಿ.